ಜಾರಕಿಹೊಳಿ ಅವರು ಪಕ್ಷದ ಸಾರಥ್ಯ ವಹಿಸಬೇಕು ಅನ್ನೋ ಒಂದು ಚರ್ಚೆ ಕೂಡ ಕೇಳಿ ಬರ್ತಾ ಇದೆ ಸರ್.
ನೋಡಿ, ಪಕ್ಷದ ಹೈಕಮಾಂಡ್ನವರು ಏನು ಮಾಡಬೇಕು, ಯಾರಿಗೆ ಮಾಡಬೇಕಂತ ಅವ್ರು ಮಾಡ್ತಾರೆ. ಈಗ ನಾವಾಗಿ ನಾವು ಹೇಳ್ಕೊಂಡ್ರೆ ಅದಾಗೋದಿಲ್ಲ, ಅಥವಾ ಯಾರು ಹೇಳಿದರೂ ಆಗೋಲ್ಲ. ಪಕ್ಷ ಎಪ್ಪತ್ತು ವರ್ಷ ಅನುಭವ ಇದೆ ಪಕ್ಷಕ್ಕೆ, ಸುಮಾರು ನೂರು ವರ್ಷ. ಸೊ ಅವ್ರು ನಿರ್ಧಾರ ಮಾಡ್ತಾರೆ. ನಾವೇ ಅದನ್ನು ಕ್ಲೇಮ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇರೋಲ್ಲ.
ನೀವೇನು ಡಿಮ್ಯಾಂಡ್ ಮಾಡಿಲ್ವಾ ಸರ್ ಕುಡಿ ಇದಂತಲ್ಲ?
ನಾವು ಯಾವಾಗ ಡಿಮಾಂಡ್ ಮಾಡಿಲ್ಲ, ಮಾಡೋದು ಇಲ್ಲ. ಮಂತ್ರಿಯಾಗಿ ನಮ್ಗೆ ಕೆಲಸ ಒಪ್ಪಿಸಿದ್ದಾರೆ, ಮಂತ್ರಿ ಅಷ್ಟು ನಿಭಾಯಿಸ್ತೀವಿ.
ನವೆಂಬರ್ ಇಪ್ಪತ್ತಕ್ಕೆ ಡಿ ಕೆ ಶಿವಕುಮಾರ್ ಏನೋ ಡೆಡ್ಲೈನ್ ಕೊಟ್ಟಿದ್ದಾರೆ, ನವೆಂಬರ್ ಇಪ್ಪತ್ತರ ನಂತರ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು ಅನ್ನೋ ಒಂದು ಡಿಮ್ಯಾಂಡ್ ಇಟ್ಟಿದ್ದಾರೆ ಅನ್ನೋ ಚರ್ಚೆಗಳು.
ಇಲ್ಲ, ನನಗೆ ನಮ್ಗೆ ಆ ಥರ ಗೊತ್ತಿಲ್ಲ, ಅದ್ರ ಬಗ್ಗೆ ನಮಗೂ.
ಈಗ ಕಾಂಗ್ರೆಸ್ ಭವನಗಳ ನಿರ್ಮಾಣ ಪ್ರಕ್ರಿಯೆಗೆ ಸರ್, ಅವನ್ನೆಲ್ಲ ನಿವೇಶನ ಪಡ್ಕೊಳೋದಕ್ಕೆಲ್ಲ ಡೆಡ್ಲೈನ್ ಮುಗಿಸಿ ಲೆಟರ್ ಬರೆದಿದ್ದಾರೆ ಎಲ್ಲ ಮಿನಿಸ್ಟರ್ಸು, ಎಮ್ ಎಲ್ ಎಗಳಿಗೆಲ್ಲ.
ಹ್ಞೂ ಮಾಡ್ತಿದ್ದಾರೆ ಸುಮಾರು ದಿವಸದಿಂದ ಅವರು ಅದನ್ನು ನೂರು ಮಾಡಬೇಕಂತ ಅವ್ರದ್ದೊಂದು ಇಂಟ್ರೆಸ್ಟ್ ಇದೆ, ಮುಂಚೆಯಿಂದ ಮಾಡ್ತಿದ್ದಾರೆ. ಈಗೂ ಕೂಡ ಅದನ್ನು ಮುಗಿಸ್ಬೇಕಂತ ಅವರು ಪ್ರಯತ್ನ ಮಾಡ್ತಿದ್ದಾರೆ.